ಮಂಡ್ಯದ ಮನ್ಮುಲ್ ನಿರ್ದೇಶಕಿ ರೂಪ ಅವರಿಗೆ ರಾಜಕೀಯವಾಗಿ ಕಿರುಕುಳ ನೀಡುತ್ತಿದ್ದಾರೆಂದು ಆರೋಪಿಸಿ ಸಹಕಾರ ಸಂಘ ಹಾಗೂ ಕಾಂಗ್ರೆಸ್ ವಿರುದ್ಧ ಜಿಲ್ಲಾ ಬಿಜೆಪಿ ವತಿಯಿಂದ ಸಹಕಾರ ಒಕ್ಕೂಟದ ಕಚೇರಿ ಬಳಿ ಪ್ರತಿಭಟನೆ ನಡೆಸಲಾಯಿತು. ಬಿಜೆಪಿ ಕಾರ್ಯಕರ್ತರು ಸಹಕಾರ ಸಂಘದ ಉಪನಿಬಂಧಕರಾದ ವನಿತಾ ಹಾಗೂ ಸಚಿವ ಚಲುವರಾಯಸ್ವಾಮಿ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ನನ್ನ ಪರವಾಗಿದ್ದಾರೆ. ಇವತ್ತು ಯಾರು ಡೈರಿ ಸೇರು ಇಲ್ಲ, ಹಾಲು ಇಲ್ಲ ಅಂತವರಿಂದ ಕೇಸ್.
ಅಹವಾಲು ಏನು ಅಂತೇಳಿ ಕೇಳಲಿಲ್ಲ.
ಬಿಜೆಪಿ ಮುಖಂಡ ಅಶೋಕ್, ಬಿಜೆಪಿಯಿಂದ ಮನ್ಮುಲ್ಗೆ ನಿರ್ದೇಶಕರಾಗಿ ಆಯ್ಕೆಯಾಗಿರುವ ರೂಪಾ ಅವರನ್ನು ರಾಜಕೀಯ ದುರುದ್ದೇಶದಿಂದ ವಜಾ ಮಾಡಲಾಗಿದೆ.
ನೇರವಾಗಿ 11 ಗಂಟೆಗೆ ಒಬ್ಬ ಸರ್ಕಾರಿ ಅಧಿಕಾರಿ 11 ಗಂಟೆ 10 ನಿಮಿಷಕ್ಕೆ ನೇರವಾಗಿ ಅವರು ಕೋರ್ಟ್ ನಡೀತಿದೆ ಅಂತೇಳಿ AR ಬಂದು ಅವರ ನಾವೇನು ಸಾರ್ವಜನಿಕವಾಗಿ ಅಹವಾಲು ಕೊಡಕ್ಕೆ ಬಂದಿದ್ದೀವಿ, ನಮ್ಗೆ ಏನು ಕೇಳೋದಿಲ್ಲ.
ಸಂಘದ ಉಪನಿಬಂಧಕರು ಕಾಂಗ್ರೆಸ್ ಕೈಗೊಂಬೆಯಂತೆ ವರ್ತಿಸುತ್ತಿದ್ದು, ರೂಪಾ ಅವರನ್ನು ಮುಂದಿನ 3 ವರ್ಷಗಳ ಕಾಲ ಅನರ್ಹಗೊಳಿಸಿರುವುದು ಖಂಡನೀಯ ಎಂದರು.
ಏಕಾಏಕಿ ಬಂದು ಆದೇಶವನ್ನ ಓದಿ ಅವ್ರನ್ನ ರೂಪಾರವ್ರನ್ನ 3 ವರ್ಷಗಳ ಕಾಲ ನಿರ್ದೇಶಕ ಸ್ಥಾನದಿಂದ ಅನರ್ಹಗೊಳಿಸ್ತೀವಿ, ವಜಾ ಮಾಡ್ತೀವಿ. ಮತ್ತೆ ಮುಂದೆ ನೀವು ಇವ್ರ ಮುಂದೆ ಎಲ್ಲೋ ಒಂದ್ ಕಡೆ ಈ ಆಗಸ್ಟ್ನಲ್ಲಿ ಮತ್ತೆ ಈ ಎಲೆಕ್ಷನ್ ನಡೀತದೆ ಮನ್ಮೂಲ್ಗೆ, ಅಲ್ಲಿ ನಿಂತ್ಕೊಂಡ್ಬಿಡ್ತಾರೆ ಅನ್ನೋ ಭಯಕ್ಕೆ 3 ವರ್ಷಗಳ ಕಾಲ ಅವರು ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧಿಸೋಂಗಿಲ್ಲ ಅಂತೇಳಿ ಆದೇಶವನ್ನ ಹೊರಡಿಸುವಂತ ಈ ಕೆಟ್ಟ ಆದೇಶವನ್ನು ಹೊರಡಿಸುವಂತ ಕೆಲಸವನ್ನ ಒಬ್ಬ ಅಧಿಕಾರಿ ಇವತ್ತು ಮಾಡಿದ್ದಾರೆ.
ಸುಪ್ರೀಂ ಕೋರ್ಟ್ ನಲ್ಲಿ ತಡೆಯಾಜ್ಞೆ ತಗೊಬಂದಿದ್ದೀನಿ.
ಮಂಡ್ಯ ಹಾಲು ಒಕ್ಕೂಟದ ನಿರ್ದೇಶಕಿ ರೂಪಾ ಪ್ರಕರಣ ಸಂಬಂಧ ಸುಪ್ರೀಂಕೋರ್ಟ್ ತಡೆಯಾಜ್ಞೆ ನೀಡಿದ್ದರೂ ಕಾಂಗ್ರೆಸ್ನಿಂದ ತಮ್ಮನ್ನು ವಜಾ ಮಾಡಲು ಅಧಿಕಾರಿಗಳು ಹಾಗೂ ಶಾಸಕರಿಂದ ಒತ್ತಡ ಹಾಕಲಾಗುತ್ತಿದೆ ಎಂದು ಆರೋಪಿಸಿದರು.
ಆದ್ರೂ
ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು.
ಮಹಿಳೆಯನ್ನು ಒಂದು ಉದ್ದೇಶಪೂರ್ವಕವಾಗಿ ಇಟ್ಕೊಂಡಿವ್ರು ಇವತ್ತು ಒಬ್ಬ ಮಹಿಳೆನ ಮುಂದೆ ಬರಬಾರ್ದು ಅಂತೇಳಿ ನನಗೆ ತುಂಬಾ ಮಾನಸಿಕವಾಗಿ 5 ವರ್ಷದ ಹಿಂಸೆ ಕೊಟ್ಟಿದ್ದಾರೆ. ಎಲ್ಲಾ ಕೋರ್ಟಲ್ಲಿ ಗೆದ್ಕೊ ಬಂದಿದ್ದೀನಿ. ಸುಪ್ರೀಂ ಕೋರ್ಟಲ್ಲಿ ಕೂಡ ತಡೆಯಾಜ್ಞೆ ಇದ್ರು ಕೂಡ ಇವತ್ತು ನಮ್ಮ ವಕಾಲತ್ನ ಸ್ವೀಕಾರ ಮಾಡಿದ್ದೇನೆ. ಇವತ್ತು 29 ಸೀಲಿ ನನ್ನ ಅನರ್ಹಗೊಳಿಸಿದ್ದೀನಿ ಅಂತ ಹೇಳ್ತಾರೆ ಮೇಡಮ್ನವರು. ಆ ಮೇಡಮ್ನವ್ರು ಕೇಳಕ್ಕೆ ಇಷ್ಟಪಡ್ತೀನಿ ನಾನು, 29 ಸೀಲಿ ಎಷ್ಟು ಪ್ರಕರಣಗಳನ್ನ ನೀವು 15 ದಿವಸ ಮುಗಿಸಿದ್ದೀರಾ?